Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ರಾಜಘಟ್ಟ ಗ್ರಾಮದಲ್ಲಿ ಸುಮಾರು ಸಾವಿರದ ಐನೂರು ವರ್ಷಗಳಿಗೂ ಹಳೆಯದಾದ ಇತಿಹಾಸದ ಬೌದ್ಧ ನೆಲೆಗಳ ಉತ್ಖನನಕ್ಕೆ ಸರ್ಕಾರ ಮುಂದಾಗಿದೆ. ಕಳೆದ ಎರಡ್ ಸಾವಿರದ ಒಂದರಿಂದ ನಾಲ್ಕು ಎರಡ್ ಸಾವಿರದ ನಾಲ್ಕರಲ್ಲಿ ನಡೆದಿದ್ದ ಉತ್ಖನನದ ವೇಳೆ ಬೌದ್ಧ ಸ್ತೂಪ, ಚೈತ್ಯಾಲಯ ಸಂಕೀರ್ಣ, ಬೌದ್ಧ ವಿಹಾರದ ಪಾಯಗಳು ಪತ್ತೆಯಾಗಿದ್ದವು. ಕಾರಣಾಂತರಗಳಿಂದ ಸ್ಥಗಿತವಾಗಿದ್ದ ಉತ್ಖನನಕ್ಕೆ ಇದೀಗ ಸರ್ಕಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಚಾಲನೆ ನೀಡಿದೆ. ಪ್ರವಾಸೋದ್ಯಮ ಇಲಾಖೆ, ರಾಜ್ಯ ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಗಳ ಸಹಯೋಗದೊಂದಿಗೆ ಸಂಶೋಧನೆಯ ಉತ್ಖನನಕ್ಕೆ ಚಾಲನೆಯನ್ನ ನೀಡಲಾಗಿದೆ. ರಾಜ್ಯ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಕೆ ಎಚ್ ಮುನಿಯಪ್ಪರವರು, ಈ ಉತ್ಖನನದ ರೂವಾರಿ ಪ್ರಧಾನ ನಿರ್ದೇಶಕರಾದ ಎಂ ಎಸ್ ಕೃಷ್ಣಮೂರ್ತಿ, ಸಾಹಿತಿಗಳಾದ ನಾಡೋಜ ಹಂಪ ನಾಗರಾಜಯ್ಯ, ಪುರಾತತ್ವ ಇಲಾಖೆ, ಪರಂಪರೆ ಇಲಾಖೆ ಅಧಿಕಾರಿಗಳು, ಬೌದ್ಧ ಬಿಕ್ಕುಗಳು, ಸ್ಥಳೀಯರು ಸೇರಿ ನೂರಾರು ಜನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ಈ ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ಪ್ರತಿನಿಧಿ ಸ್ಥಳದಿಂದ, ಅಂದ್ರೆ ದೊಡ್ಡಬಳ್ಳಾಪುರದ ರಾಜಘಟ್ಟದ ಬೌದ್ಧ ನೆಲೆಯ ಸ್ಥಳದಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ. ಬನ್ನಿ ನೋಡೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂತಹ ನಗರ ಮತ್ತು ದೊಡ್ಡಬಳ್ಳಾಪುರ ತಾಲೂಕಿನ ರಾಜಘಟ್ಟದಲ್ಲಿ ಬೌದ್ಧ ನೆಲೆಗೆ ಸಂಬಂಧಪಟ್ಟಂತಹ ಉತ್ಖನನಕ್ಕೆ ಸರ್ಕಾರ ಮುಂದಾಗಿದೆ. ಈಗಾಗಲೇ ನಾವು ದೊಡ್ಡಬಳ್ಳಾಪುರದ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಅನೇಕ ದಾಖಲೆಗಳನ್ನು, ಇತಿಹಾಸಗಳನ್ನು ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಈಗ ರಾಜ್ಯ ಸರ್ಕಾರ ನಾವೇನು ನಿಂತಿದ್ದೀವಿ ಈ ಜಾಗವೇ ಬೌದ್ಧ ನೆಲೆಯಾಗಿತ್ತು. ಇಲ್ಲಿ ಬೌದ್ಧರ ಏನೋ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದಿರ್ಬೋದು ಅಥವಾ ಬಸದಿಗಳಿಗೆ ಸಂಬಂಧಪಟ್ಟಂಗಿರ್ಬೋದು, ಪಳಿಯುಳಿಕೆಗಳು ಏನೆಲ್ಲ ಇದೆ ಅದನ್ನು ಮತ್ತಷ್ಟು ಉತ್ಖನನಕ್ಕೆ ಒಳಗ ಒಳಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲ ದೊಡ್ಡ ದೊಡ್ಡ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡಿರ್ತಕ್ಕಂಥವ್ರು ಮತ್ತು ಸಾಹಿತಿಗಳು, ಇತಿಹಾಸಕಾರರು ಮತ್ತು ಬೌದ್ಧ ಭಿಕ್ಷುಗಳು ಎಲ್ಲರೂ ಸಹ ಇಲ್ಲಿರ್ತಕ್ಕಂಥದ್ದು. ಮುಂದೆ ಏನೋ ವೇದಿಕೆ ಕಾರ್ಯಕ್ರಮ ಏನಿದೆ, ಆ ವೇದಿಕೆ ಕಾರ್ಯಕ್ರಮದ ಬಗ್ಗೆ ನಾವು ಕ್ಯಾಮ್ರಾದಲ್ಲಿ ನೋಡೋದಾದ್ರೆ ಬೌದ್ಧ ನೆಲೆ ಉತ್ಖನನಕ್ಕೆ ಚಾಲನೆ ಅಂಥೇಳಿ ರಾಜ್ಯ ಸರ್ಕಾರ ಪುರಾತತ್ವ ಇಲಾಖೆ, ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಹಿರಿಯ ಸಾಹಿತಿಗಳಿದ್ದಾರೆ. ಸರ್ ಸರ್ ಇವಾಗ ಏನು ಕಾರ್ಯಕ್ರಮಕ್ಕೆ ಇಲ್ಲಿ ಚಾಲನೆ ಕೊಡಲಾಗಿದೆ, ಈ ಸ್ಥಳದ ಮಹತ್ವ ಏನು?
ಬಿಡಿ ಸರ್.
ನಕ್ಷತ್ರಗಳಲ್ಲಿ ಧ್ರುವ ನಕ್ಷತ್ರ ಹೇಗೆ ಪ್ರಸಿದ್ಧಿಯೋ ಹಾಗೆ ಬೌದ್ಧ ಧರ್ಮದ ಇತಿಹಾಸದಲ್ಲಿ ಈ ರಾಜಘಟ್ಟ ಅವಿಸ್ಮರಣೀಯವಾದಂತಹ, ನಮ್ಮ ಇತಿಹಾಸವನ್ನು ಆಳವಾಗಿ ಅಧ್ಯಯನ ಮಾಡಬೇಕು ಅಂತ ಉಳ್ಳವರ ಮನಸ್ಸುಗಳು, ಬುದ್ಧಿಗಳು, ಭಾವಗಳು ಅವರೆಲ್ಲ ತಿಳ್ಕೊಳ್ಬೇಕಾದಂತಹ ಮಹತ್ವದ ಸ್ಥಳ ಇದು. ಸಾವಿರದ ಐನೂರು ವರ್ಷದ ಹಿಂದೆ ಇದು ಅತ್ಯಂತ ಜೀವಂತವಾಗಿದ್ದು, ಸಾವಿರಾರು ಧರ್ಮಗುರುಗಳು ನಿರಂತರವಾಗಿ ಇದರನ್ನು ದರ್ಶನ ಮಾಡಬೇಕು, ಇಲ್ಲಿ ಇರಬೇಕು ಅಂತ ಇದ್ದಂತಹ ಒಂದು ಯಾತ್ರಾ ಸ್ಥಳ ಆಗಿತ್ತು. ಸಾವಿರದ ಐನೂರು ವರ್ಷದ ಮೇಲೆ ಮತ್ತೆ ಮರೆತು ಹೋಗಿದ್ದಂತಹ ಈ ಮಹಾಕ್ಷೇತ್ರವನ್ನು ಪುನರುಜ್ಜೀವನಗೊಳಿಸುವ, ಪುನರುತ್ಥಾನಗೊಳಿಸುವ ಒಂದು ಪ್ರಕ್ರಿಯೆಯಲ್ಲಿ ಉತ್ಖನನ ಮಾಡುವುದರಲ್ಲಿ ಬಹಳ ನಿಪುಣರಾಗಿ ಕರ್ನಾಟಕದಲ್ಲಿ ಕೀರ್ತಿ ಗಳಿಸಿರ್ತಕ್ಕಂಥ ಎಂ ಎಸ್ ಕೃಷ್ಣಮೂರ್ತಿಯವರು ಆ ಕೆಲಸವನ್ನು ಕೈಗೆತ್ತಿಕೊಂಡು ಯಶಸ್ವಿಯಾಗಿ ಮಾಡಿದ್ದರು. ಅದಕ್ಕೆ ಮುಂದುವರೆದಂಥ ಕೆಲಸವನ್ನು ಮಾಡಬೇಕು ಎನ್ನುವ ಒಂದು ಮಹತ್ವದ ಕಾರ್ಯಕ್ರಮವನ್ನು ಪುರಾತತ್ವ ಇಲಾಖೆಯವರು, ಕರ್ನಾಟಕ ಸರ್ಕಾರ ಇದರ ಸಚಿವರುಗಳನ್ನು ಬರಮಾಡಿಕೊಂಡು ಅತ್ಯಂತ ಮಹತ್ವದ ಮತ್ತು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದರು. ರಾಜಘಟ್ಟದ ಸ್ಥಳದಲ್ಲೇ ಹಮ್ಮಿಕೊಂಡಿದ್ದರು ಮತ್ತು ಭೂಮಿ ಪೂಜೆಯನ್ನು ಮಾಡಿದರು. ಅಂದರೆ ಇದುವರೆಗೆ ಏನು ಉತ್ಖನನದ ಒಂದು ಕಾರ್ಯವನ್ನು ಎಂ ಎಸ್ ಕೃಷ್ಣಮೂರ್ತಿಯವರು ಮಾಡಿದ್ದರು, ಅವರ ಮೇಲಾಳಿಕೆಯಲ್ಲೇ ಮುಂದುವರೆದಂಥ ಕೆಲಸವನ್ನು ನಡೆಸಬೇಕು ಅಂತ ಹೇಳಿ ಇದಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ಕರ್ನಾಟಕ ಸರ್ಕಾರದ ಹಿರಿಯ ಸಚಿವರಾದಂತಹ ಎಚ್ ಕೆ ಪಾಟೀಲ್ರವರು ಇದನ್ನು ಉದ್ಘಾಟನೆ ಮಾಡ್ತಾ ಹೇಳಿದರು, ನಮ್ಮ ಸರ್ಕಾರ ಸಂಪೂರ್ಣವಾದಂತಹ ಸಹಕಾರವನ್ನು ಕೊಡ್ತೇವೆ, ಅದನ್ನು ಮುಂದುವರಿಸಬೇಕು, ಕೃಷ್ಣಮೂರ್ತಿಯವರೇ ಇದನ್ನು ಮುಂದುವರಿಸಬೇಕು ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ದೊ ಗಣ್ಯ ಸಚಿವರು ಭಾಗವಹಿಸಿದ್ದಂಥವರು ಮುನಿಯಪ್ಪನವರು, ಅವರು ಹೇಳಿದರು, ಜನರ ಪರವಾಗಿ ನಾನು ಈ ಕಾರ್ಯವನ್ನು ಕೈಗೆತ್ತಿಕೊಳ್ತೀನಿ ಮತ್ತು ನಮ್ಮ ಸರ್ಕಾರದ ವತಿಯಿಂದ ಸಂಪೂರ್ಣವಾದಂತಹ ಸಹಕಾರವನ್ನು ಕೊಡ್ತೀನಿ ಅಂತ. ಇವತ್ತಿನ ಈ ಕಾರ್ಯಕ್ರಮ ಇನ್ನೊಂದು ದೊಡ್ಡ ಮಹತ್ವ ಅಂದರೆ, ಈ ರಾಜಘಟ್ಟದ ಸುತ್ತಮುತ್ತಲ ಜನ ಎಲ್ಲ ಬಂದು ಇಲ್ಲಿ ಏನೋ ದೊಡ್ಡ ಕಾರ್ಯ ನಡೀತಾ ಇದೆ, ನಮ್ಮೂರಿಗೊಂದು ದೊಡ್ಡ ಇತಿಹಾಸ ಇದೆ ಅಂತ ಅಭಿಮಾನದಿಂದ, ಪ್ರೀತಿಯಿಂದ ಅವರೆಲ್ಲ ಬಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಹೀಗಾಗಿ ಇದು ಇದು ಸಾಮಾನ್ಯವಾದ ಸಮಾರಂಭ ಅಲ್ಲ ಇವತ್ತು ನಡೆದಿದ್ದು.
ನೀವು ಭಾಗವಹಿಸಿದ್ರಿ.
ರಾಜಘಟ್ಟದಲ್ಲಿ ನಡೆದಂತಹ ಈ ಕಾರ್ಯಕ್ರಮ ಇತಿಹಾಸದಲ್ಲಿ ನಿಲ್ಲತಕ್ಕಂತಹ ಐತಿಹಾಸಿಕ ಮಹತ್ವದ ಕಾರ್ಯಕ್ರಮ ಇದು. ಇದಕ್ಕೆ ಸಾಂಸ್ಕೃತಿಕ ಮಹತ್ವ ಇದೆ, ಚಾರಿತ್ರಿಕ ಮಹತ್ವ ಇದೆ, ಧಾರ್ಮಿಕ ಮಹತ್ವ ಇದೆ ಮತ್ತು ಸಾಮಾಜಿಕ ಹಿನ್ನೆಲೆಯಲ್ಲೂ ಕೂಡ ಇದಕ್ಕೊಂದು ವಿಶಿಷ್ಟವಾದ ಸ್ಥಾನ ಉಂಟು. ಎಲ್ಲಕ್ಕಿಂತ ಮುಖ್ಯವಾಗಿ ಬೌದ್ಧ ಧರ್ಮದ ಇತಿಹಾಸದ ಪುನರ್ರಚನೆಯ ಪ್ರಕ್ರಿಯೆಯಲ್ಲಿ ಇದೊಂದು ಬಹಳ ಮಹತ್ವದ ಸ್ಥಾನ, ಸ್ಥಳ. ಅದನ್ನು ಜನಕ್ಕೆ ಮನವರಿಕೆ ಮಾಡಿಕೊಡುವಂತಹ ಕಾರ್ಯಕ್ರಮ ಇವತ್ತು ನಡೆಯಿತು.
ಆಗಿತ್ತು ಸರ್.
ಸಂತೋಷ.
ಇತಿಹಾಸದ ಬಗ್ಗೆ ನಾವೆಷ್ಟು ತಿಳ್ಕೊಳ್ಬೇಕಿದೆ ಈ ಸ್ಥಳದ ಬಗ್ಗೆ?
ಎಲ್ಲವನ್ನೂ ಮಾನ್ಯ ಗುರುಗಳೇ ಹೇಳಿಬಿಟ್ಟಿದ್ದಾರೆ. ಅವ್ರ ಮುಂದೆ ಇನ್ನೇನು ಹೆಚ್ಚಿಗೆ ಹೇಳೋಕ್ಕೆ ಸಾಧ್ಯ? ರಾಜ ರಾಜಘಟ್ಟ ಕ್ರಿಸ್ತ ಶಕ ಪ್ರಾರಂಭಕ್ಕೆ ಮುಂಚಿನಿಂದಲೂ ಒಂದು ಭಾಳ ಮುಖ್ಯವಾದ ನೆಲೆ ಆಗಿತ್ತು. ಇಲ್ಲಿ ಇಲ್ಲಿರ್ತಕ್ಕಂಥ ಮೆಗಾಲಿಥಿಕ್ ಬೃಹತ್ ಶಿಲಾ ಸಂಸ್ಕೃತಿ ಅದೇ ಹೇಳುತ್ತೆ, ಇಲ್ಲಿ ಭಾಳ ಜನ ಭಾಳ ವರ್ಷಗಳಿಂದ ಹಿಂದಿನಿಂದ ಜ ವಾಸ ಮಾಡ್ತಾಯಿದ್ರು ಅಂತ. ಅಶೋಕ ಮಹಿಷಮಂಡಲಕ್ಕೆ ಥೇರ ಮಹಾದೇವನನ್ನು ಬೌದ್ಧ ಧರ್ಮ ಪ್ರಚಾರಕ್ಕೆ ಕಳುಹಿಸಿದ್ದ ಅನ್ನೋದು ನಮಗೆ ಗೊತ್ತಿರತಕ್ಕಂಥ ವಿಚಾರ. ಅಶೋಕ ಸನ್ನತಿ, ಗುಲ್ಬರ್ಗಾ ಜಿಲ್ಲೆಯ ಸನ್ನತಿಯಲ್ಲೂ ಬಂದು ಅವನು ಇದ್ದರು, ಕೆಲವು ಕಾಲ ತಂಗಿದ್ದನು ಅನ್ನೋದು ಸಹ ನಮಗೆ ತಿಳಿದಿರ್ತಕ್ಕಂಥ ವಿಚಾರ. ಅಲ್ಲಿಂದ ಅವನು ದಕ್ಷಿಣದ ಮೈಸೂರಿಗೆ ಮಹಿಷಮಂಡಲಕ್ಕೆ ಥೇರ ಮಹಾದೇವನನ್ನು ಕಳಿಸ್ದ. ಅವನು ತಾನೇ ಬರ್ಬೋದಾಗಿತ್ತು, ಆದರೆ ಅಶೋಕ ಧರ್ಮ ವಿಜಯವನ್ನು ಪ್ರಾರಂಭ ಮಾಡಿದ್ದ, ಯುದ್ಧ ವಿಜಯವನ್ನು ನಿಲ್ಲಿಸ್ಬಿಟ್ಟಿದ್ದ. ಹಾಗಾಗಿ ಅವನು ಸೈನ್ಯ ತೊಗೊಂಡು ಬರಲಿಲ್ಲ. ದನ ಧರ್ಮಾಧಿಕಾರಿಗಳನ್ನು ಧರ್ಮ ಮಹಾ ಮಾತ್ರರಂಥ ಹೆಸರು ಕೊಟ್ಟು ಅವನು ಮಹಿಷಮಂಡಲಕ್ಕೆ ಕಳಿಸ್ದ. ಪ್ರಾಯಶಃ ಮಹಿಷಮಂಡಲಕ್ಕೆ ಮಹಾದೇವ ಹೋಗುವ ದಾರಿಯಲ್ಲಿ ಈ ಬೃಹತ್ಶಿಲಾ ಸಂಸ್ಕೃತಿಯ ಉಳ್ಳ ರಾಜಘಟ್ಟ ನೆಲೆ, ಒಂದು ಸಮೃದ್ಧ ನೆಲೆ ಇದ್ದಿದ್ದರಿಂದ ಇಲ್ಲೂ ಸಹ ಆತನು ಬೌದ್ಧ ಧರ್ಮ ಪ್ರಚಾರ ಮಾಡಿ ಬೌದ್ಧ ಧರ್ಮದ ಬೀಜವನ್ನು ಬಿತ್ತಿ ದಕ್ಷಿಣಕ್ಕೆ ಹೋಗಿರಬಹುದು ಎನ್ನುವುದು ಊಹೆ.
ಊಹೆ. ಸರ್, ಈಗ ಸದ್ಯಕ್ಕೆ ನಾವು ಇಲ್ಲಿ ಗಮನಿಸಿದಾಗ ಏನೆಲ್ಲ ಪಳಿಯುಳಿಕೆಗಳು ಇನ್ನು ನಮ್ಮ ಕಣ್ಣಿಗೆ ಸಿಗ್ತಾ ಇದೆ?
ನಮಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಅದೃಷ್ಟಕ್ಕೆ ಒಂದು ಅಮೋಘವಾದಂತಹ ತಳವಿನ್ಯಾಸವುಳ್ಳ ಚೈತ್ಯಾಲಯ ಮತ್ತು ಅದರ ಸುತ್ತಲೂ ಇದ್ದಂತಹ ಚತುಶಾಲಾ ಎಂದು ಹೇಳಬಹುದಾದಂತಹ ವಿಹಾರ ಸಂಕೀರ್ಣ ಇತ್ತು. ವಿಹಾರ ಸಂಕೀರ್ಣ ಪಶ್ಚಿಮ ಭಾಗ ಮಾತ್ರ, ಆ ರಸ್ತೆಯಿಂದ ಆಚೆ ಕಡೆ ಇದೆ ಅದು. ಅಲ್ಲಿ ಏಳು ಕೊಠಡಿಗಳು ಸಿಕ್ಕಿದ್ವು, ಅದಿನ್ನೂ ಪೂರ್ತಿ ಉತ್ಖನನ ಆಗಲಿಲ್ಲ. ಉತ್ತರದಲ್ಲಿ ಅಲ್ಲಿ ನಮಗೆ ಪ್ರಾಕಾರದ ಭಾಗ, ಪ್ರಾಕಾರದ ಪ್ರವೇಶ, ಪ್ರವೇಶ ಮಂಟಪ, ಸೋಪಾನ ಎಲ್ಲ ಇದ್ದುವು. ಈ ರೀತಿಯ ತಳವಿನ್ಯಾಸವನ್ನು ಹೊಂದಿದ್ದಂತಹ ವಿಹಾರ ಸಂಕೀರ್ಣ ಪಶ್ಚಿಮದಲ್ಲೂ ಪ್ರಾಯಶಃ ಅದೇ ತರಹ ಒಂದು ಬಾಹು ಕಟ್ಟಡದ ಒಂದು ವಿಂಗ್ ಇದ್ದಿರಬೇಕು. ಅಲ್ಲಿ ಸು ವಾಸ ಅವರು ಬೌದ್ಧ ಭಿಕ್ಷುಗಳು ವಾಸ ಮಾಡಿರಲೇಬೇಕು. ಇದೊಂದು ಆ ಕಾಲದಲ್ಲಿ ಬಹಳ ಪ್ರಸಿದ್ಧವಾಗಿದ್ದಂತಹ ಒಂದು ಬೌದ್ಧ ಕ್ಷೇತ್ರವಾಗಿತ್ತು ಮತ್ತು ಬೌದ್ಧ ನೆಲೆಯಾಗಿತ್ತು ಅನ್ನೋದು ನಮಗೆ ಉತ್ಖನನದಿಂದ ಇದು ಗೊತ್ತಾಗಿದೆ.
ಈಗ ಉತ್ಖನನ ಎಷ್ಟು ಕಾಲಘಟ್ಟದಲ್ಲಿ ನಡೀಬೋದು ಅಂತ
ಅದನ್ನು ಯಾರೂ ಹೇಳೋಕ್ಕಾಗದೇ ಇಲ್ಲ.
ಒಂದು ಅಂದಾಜು ಸರ್? ಅಂದಾಜು
ಮುಂದೆ ಏನಾಗುತ್ತೆ ಅಂತ ಹೇಳಿ, ಯಾಕೆ ಅಂತ ನಮಗಲ್ಲಿ ಚೆನ್ನಾಗಿರ್ತಕ್ಕಂಥ ಸಿಕ್ಕಿ ಇನ್ನೂ ಉತ್ಖನನ ಮಾಡಿಕೊಂಡೇ ಹೋಗ್ತಾ ಇರ್ಬೋದು.
ಓಕೆ,
ಆದರೆ ಏನೇ ಆಗಲಿ ಮೂರು ನಾಲ್ಕು ತಿಂಗಳೊಳಗೆ ನಿಂತೋಗುತ್ತೆ ಉತ್ಖನನ. ಮಳೆಗಾಲ ಶುರುವಾಗ್ಬಿಟ್ರೆ ಉತ್ಖನನವನ್ನು ನಾವು ಮಾಡೋಕ್ಕೆ ಆಗೋದೇ ಇಲ್ಲ.
ಮಾಡ್ಲಿಕ್ಕೆ
ಸೊ ಈಗ ಕನಿಷ್ಠ ಈಗ ಒಂದು ಮೂರು ನಾಲ್ಕು ತಿಂಗಳು ಅಂತ ಇಟ್ಕೊಳ್ಳಿ ಈಗ ಸದ್ಯಕ್ಕೆ. ನೆಕ್ಸ್ಟ್ ಇಯರ್ ಪ್ರಾರಂಭ ಆದಾಗ ಮತ್ತೆ ಪರ್ಮಿಷನ್ ತೊಗೊಂಡು I S ಐನಿಂದ ಪರ್ಮಿಷನ್ ಬೇಕು, ಅದನ್ನು ಮತ್ತೆ ಕೊಟ್ಟಾಗ ಮಾಡ್ತೀವಿ, ಉತ್ಖನನ ಮಾಡ್ತೀವಿ.
ಬೌದ್ಧ ಭಿಕ್ಷು ಇದ್ದಾರೆ ಇಲ್ಲೊಬ್ರು, ಅವ್ರನ್ನ ಮಾತಾಡ್ಸೋಣ.
ಅವರನ್ನು ಆಚಾರ್ಯನ ತಗೊಳ್ಳಿ.
ಗುರುಗಳೇ, ಏನು ಹೇಳ್ಬೋದು? ಒಂದು ಒಂದೇ ನಿಮಿಷ.
ನಾವು ಊಟ ಮಾಡಿಲ್ಲ, ನಮಗೆ ಡಯಾಬಿಟಿಸ್ನವರು.
ಹಾಂ ಸರ್,
ನಮ್ಮ ಗುರುಗಳಾದಂತಹ ಎಲ್ಲ ಬೌದ್ಧ ಬಿಕ್ಕು ಸಂಘಕ್ಕೆ ಒಂದೇ ವಂದಿಸುತ್ತಾ, ನಮ್ಮ ಗುರು ಗುರುಗಳಾದಂತಹ ಎಲ್ಲ ಪರಂಪರೆ ನಡ್ಕೊಂಬಂದಿರೋದ್ರಿಂದ ಅಶೋಕ ಮಹಾರಾಜ ಕೊಟ್ಟಿರುವಂಥ ಒಂದು ಭವ್ಯವಾದ ಭೂಮಿ, ಈ ಇಡೀ ಭಾರತದಲ್ಲಿ ಇರುವಂತಹ ಭವ್ಯವಾದ ಭೂಮಿಯಲ್ಲಿ ಪ್ರತಿ ಭಾರತ ಎಲ್ಲೇ ಹೋಗಲಿ ಅದು ಪ್ರಾಚೀನ ಶಿಲಾ ಶಿಲ್ಪಿ ಸಂಪೂರ್ಣವಾಗಿ ನಮಗೆ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಈ ರಾಜಘಟ್ಟದಲ್ಲಿ ಭವ್ಯವಾದ ಒಂದು ಬುದ್ಧ ವಿಹಾರ ಬುದ್ಧ ವಿಹಾರ ಅದನ್ನು ಮತ್ತೆ ಅನಾವರಣಗೊಳಿಸೋಕ್ಕೆ ಈ ಪವಿತ್ರವಾದ ಭೂಮಿಯಲ್ಲಿ ರಾಜಘಟ್ಟದವರು ಮಹಾ ಪುಣ್ಯವಂತರು. ಆ ಪುಣ್ಯವಂತರಿಗೆ ಅವರು ಸಕಾಲ ಶುದ್ಧ ಜೀವನವನ್ನು ನಡೆಸುವಂಥ ಒಂದು ಮಾರ್ಗದಲ್ಲಿ ಭಗವಾನ್ ಬುದ್ಧರ ದಾರಿಯಲ್ಲಿ ನಡೆಯುವಂಥ ಬೌದ್ಧ ಭಿಕ್ಕುಗಳು ನಿವಾಸ ಮಾಡಿಸ್ ಮಾಡುವಂಥ ಸ್ಥಾನವನ್ನು ಅವರು ಈ ಭೂಮಿಯ ಒಡೆಯ ಆಗಿರುವಂಥ ಉಪಾಸಕ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಿದ್ದೀವಿ. ಮತ್ತು ಸರ್ಕಾರಕ್ಕೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕಂದರೆ ಸರ್ಕಾರ ಕೂಡ ಎಲ್ಲ ಕೈ ಜೋಡಿಸಿ ನಮಗೆ ಸಹಕಾರ ಮಾಡೋದ್ರಿಂದ ನಾವು ಅವ್ರಿಗೆಲ್ಲ thank you, ಕೃತಜ್ಞತೆ ಹೇಳಬೇಕು. ನಾವು ದೇವನಹಳ್ಳಿಯಲ್ಲಿ ಇರ್ತೀವಿ.
ನಿಮ್ಮ ಹೆಸರು ಗುರುಗಳೇ?
ನಮ್ಮ ಹೆಸರು ಜ್ಞಾನಲೋಕ ಬಂತೇಜಿ ಅಂತ, Ashoka Dhamma Seva Trust founder president.
Okay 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 okay. ಇದು ಧರ್ಮ ಭಿಕ್ಷುಗಳ ಮಾತು. ಈಗಾಗಲೇ ಸಾಹಿತಿಗಳು, ಇತಿಹಾಸಕಾರರು ಎಲ್ಲರೂ ಹೇಳಿದಂತೆ ಇಲ್ಲಿ ಮತ್ತಷ್ಟು ಉತ್ಖನನ ಆಗಬೇಕು, ಏನೆಲ್ಲ ಇದೆ ಅದನ್ನು ಮುಂದಿನ ಪೀಳಿಗೆಗೆ ತಿಳಿಸುವಂತಾಗಬೇಕು. ಆವಾಗ ಸ್ಥಳದ ಮಹತ್ವ, ಇತಿಹಾಸದ ಮಹತ್ವ ಗೊತ್ತಾಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಈಗೇನು ಪ್ರಾರಂಭ ಮಾಡಿದೆ, ಒಳ್ಳೆ ರೀತಿಯಲ್ಲಿ ಮುಂದುವರಿಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.